ಪ್ರಚಾರಕ್ಕೆ ಕೈ ಜೋಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಪ್ರಮೋಷನ್ ನಡೀತಾ ಇದೆ ಹೆಬ್ಬುಲಿ ಕಟ್ ಸಿನಿಮಾದ್ದು. ಆವಾಗ ಅವಾಗ ಲೈವ್ ಬಂದು ತೋರಿಸ್ತಾ ಇರ್ತೀನಿ.
ನಾನು ಎಷ್ಟು ಎಷ್ಟು ಮಂದಿಗೆ ನಮ್ಮೂರ ಹುಡುಗರು ಮಾಡ್ರಿ. ಕಲಾವಿದರ್ರಿ ಅವ್ರು, ರಂಗ ಕಲಾವಿದ್ರ ಅವ್ರ.
ಹಾ, ಸರಿ ಸರಿ.
ಒಂದು ಮುನ್ನೂರು ನಾಟಕ ಮಾಡ್ಯಾರ್ರಿ ಅವ್ರು.
ಹಾ ಹಾ ಹಾ, ಹೌದಾ? ಆಗ್ಲಿ, ಮತ್ತೆ ಬಂದು ನೋಡ್ರಿ, ಸಲಹೆ ಕೊಡಿ. ನಿಮ್ಮ ಸಲಹೆಗಳು ನಮ್ಮ ಸಲಹೆಗಳು.
ಲೈವ್
ವೀರೇಶ್ ಗೌಡ್ನವ್ರು ಭೇಟಿ ಆಗಿ.
ನಾನ್ ನೋಡ್ತಾ ಇಲ್ಲ, ಲೈವ್ ಲೈವ್ ಬಿಟ್ಟಿದ್ದೀನಿ. ಏ ಖಂಡಿತ ನಿಮ್ಮನ್ನೆಲ್ಲ ಯಾರು ತೋರ್ಸೋದಪ್ಪ, ನಿಮ್ಮನ್ನ ತೋರ್ಸಕ್ಕೆ ಬಿಟ್ಟಿರೋದು. ಸ್ಟಿಕ್ ಗಾಡಿಲೇ ಉಳ್ಕೊಂಡ್ಬಿಡ್ತು, ಇಲ್ಲ ಚೆನ್ನಾಗಿರ್ತಾ ಇತ್ತು. ಇರ್ಲಿ, ನೆಕ್ಸ್ಟ್ ಪ್ರಮೋಷನ್ಗೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಬರೋಣ. ಅನನ್ಯ ಕೈಲೇ ಕೊಡ್ಬೇಕಾಗಿತ್ತು. ಅನನ್ಯ ಪ್ರಚಾರದ ಬ್ಯುಸಿಲಿರೋದ್ರಿಂದ ನೋಡಿ ಊರಿನ ಜನಗಳೇ ಸೇರ್ಕೊಂಡು ಸಿನಿಮಾಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಸ್ಟಾರ್ಡಮ್ ಯಾರಿಲ್ಲ ಅನ್ನೋ ಕಾರಣಕ್ಕೆ ನೀವುಗಳು ಸಹ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿ ಹಿಂದಿಂದ ಹೋಗ್ಬೇಕಾಗಿತ್ತು.
ನೀನಾದಂ ಸತೀಶ್ ಅವರು ಪ್ರೆಸೆಂಟ್ ಮಾಡ್ತಿದ್ದಾರೆ. ಅವರು ಇಷ್ಟಪಟ್ಟು ನೀನಾದಂ ಸತೀಶ್ ಅಂತ ಅವರು ಹೀರೋ, ಅವರೇ ಪ್ರೆಸೆಂಟ್ ಮಾಡ್ತಾರೆ. ಅವ್ರಿಗೆ ಇಷ್ಟ ಆಗಿರೋದ್ರಿಂದ ಸಿನಿಮಾ ಹುಡುಗ, ಒಳ್ಳೆ ಹೆಸರಿದೆ ಸದ್ಯಕ್ಕೆ ಸಿನಿಮಾದಲ್ಲಿ, ಸಪೋರ್ಟ್ ಮಾಡಿ ನೋಡ್ರಿ. ಯೂಟ್ಯೂಬಲ್ಲಿ ಸಿಗ್ತದೆ ಹೆಬ್ಬುಲಿ ಕಟ್ ಟ್ರೈಲರ್ ನೋಡ್ರಿ.
ಯಾವ ಕಡೆಗೆ ಹೋಗ್ತಾರೆ ಅಂತ ಪ್ಲಾನ್ ಮೊದಲೇ ಹೇಳ್ದಿರೋದ್ರಿಂದ ಒಮ್ಮೊಮ್ಮೆ ನಾನು ಹಿಂದೆ ಆಗ್ಬಿಡ್ತೀನಿ, ಆಮೇಲೆ ಮತ್ತೆ ಮುಂದೆ ಹೋಗಿ ಹಿಡಿಯೋದಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಯಜಮಾನ್ರುಗಳನ್ನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಇಲ್ಲಿ ಯಾರು ಹೊಡಿಯಕ್ಕೆ ಬರ್ದೇ ಇದ್ರೆ ಸಾಕು ನನಗೆ.